Hi hello welcome back to my channel. ನಾನು ನಿಮ್ಮ ರೂಪಾ. ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಗರಿ ಗರಿಯಾಗಿರ್ತಕ್ಕಂಥ ನಿಪ್ಪಟ್ಟನ್ನು ಯಾವ ರೀತಿ ಮಾಡೋದು ಅಂತ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇದನ್ನು ಮಾಡಲಿಕ್ಕೆ ಹೆಚ್ಚು ಸಮಯನೂ ಕೂಡ ತಗೊಳ್ಳೋದಿಲ್ಲ. ಬನ್ನಿ ಹಾಗಿದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಅಳತೆಯ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನು ಈ ನಿಪ್ಪಟ್ಟನ್ನ ಮಾಡಲಿಕ್ಕೆ ಸಂಪೂರ್ಣವಾಗಿ ಗೋಧಿ ಹಿಟ್ಟಿನಿಂದಲೇ ಮಾಡ್ತಾಯಿದ್ದೀನಿ, ಬೇರೆ ಇನ್ನು ಯಾವುದೇ ಥರದ ಹಿಟ್ಟನ್ನು ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿಲ್ಲ. ಅದಕ್ಕೆ ಅರ್ಧ ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಹಾಗೆ ಒಂದು spoon chilli flakes. Chilli flakes ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಬಿಳಿ ಎಳ್ಳು ಮತ್ತು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕರಿಬೇವು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ನೀವು ನೋಡಿ ನಿಮ್ಮ ಅಳತೆಗೆ ತಕ್ಕನಾಗೆ ಸೇರಿಸ್ಕೊಳ್ಳಿ. ಇದನ್ನು ಒಂದು ಸತಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಸಾಲ್ಟ್ ಎಲ್ಲದಕ್ಕೂ ಹಿಡಿಬೇಕಲ್ವ, ಹಾಗಾಗಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಮೊದಲಿಗೆ ನಾನಿಲ್ಲಿ ಚೆನ್ನಾಗಿ ಕಾಯಿಸಿಟ್ಕೊಂಡಿರ್ತಕ್ಕಂಥ ಎಣ್ಣೆಯನ್ನು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನೂ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಎಣ್ಣೆ ಅಥವಾ ತುಪ್ಪ ಇವೆರಡರಲ್ಲಿ ಯಾವುದನ್ನಾದರೂ ಸೇರಿಸ್ಕೋಬೋದು. ನಾನಿಲ್ಲಿ ಮನೆಯಲ್ಲೇ ಯೂಸ್ ಮಾಡ್ತಕ್ಕಂಥ ಸನ್ಪ್ಯೂರ್ ಎಣ್ಣೆಯನ್ನು ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಆ ಹಿಟ್ಟಿಗೆಲ್ಲ ಹರಡಬೇಕು. ಹಾಗಾಗಿ ಕೈಯಿಂದ ನಾನು ಇದನ್ನು ಚೆನ್ನಾಗಿ ಕಿವುಚಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿತ್ತಲ್ವ, ಅದರಿಂದ ಸ್ವಲ್ಪ ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಎಣ್ಣೆಗೆ ಕೈ ಹಾಕ್ಲಿಕ್ಕೆ ಹೋಗಬೇಡಿ. ಅದರಿಂದ ನಾನು ಒಂದು ಸತಿ ಸ್ಪೂನ ಯೂಸ್ ಮಾಡಿಬಿಟ್ಟು ನಂತರ ನಾನಿಲ್ಲಿ ಕೈಯಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನಾವು ಹಿಟ್ಟನ್ನು ಈ ರೀತಿ ಮುಷ್ಟಿ ಮಾಡಿದ್ರೆ ಅದು ಚೆನ್ನಾಗಿ ಹೊಂದ್ಕೋಬೇಕು, ಹಾಗೆ ಮುಷ್ಟಿ ಚೆನ್ನಾಗಿ ಬರಬೇಕು, ಎಲ್ಲೂ ಬಿಡಿ ಬಿಡಿಯಾಗಿರಬಾರ್ದು. ಅಷ್ಟು ಆದರೆ ಎಣ್ಣೆ ಪ್ರಮಾಣ ಕರೆಕ್ಟಾಗಿದೆ ಅಂತ. ಇಲ್ಲ ನಿಮಗಿನ್ನೂ ಉದುರುತ್ತಾ ಇದೆ ಅಂತಂದರೆ ಇನ್ನೊಂದು ಸ್ವಲ್ಪ ಎಣ್ಣೆನೂ ಕೂಡ ನೀವು ಇಲ್ಲಿ ಸೇರಿಸ್ಕೋಬೋದು. ನಂತರ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೋತಾ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನಾವು ಚಪಾತಿಗೆಲ್ಲ ಹಿಟ್ಟು ಕಲಿಸ್ತೀವಲ್ಲ, ಅಷ್ಟೇ ಇದ್ದರೂ ಸಾಕಾಗುತ್ತೆ. ಆದರೆ ಅದಕ್ಕಿಂತ ತೆಳ್ಳಗಂತೂ ಇರಬಾರ್ದು, ಸ್ವಲ್ಪ ಗಟ್ಟಿಯಾಗಿದ್ರೂ ನಡೆಯುತ್ತೆ. ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೋತಾ ಯಾವ ರೀತಿ ಹಿಟ್ಟನ್ನು ನಾದ್ಕೋತಾ ಇದ್ದೀನಿ ಅಂತ. ಆದಷ್ಟು ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಇವಾಗ ನಾನು ಹಿಟ್ಟನ್ನೆಲ್ಲ ಯಾವ ರೀತಿ ಕಲಿಸ್ಕೊಂಡಿದ್ದೀನಿ ಅಂತ. ಹಾಗೆ ಇದು ಮುಟ್ಟಿದ್ರೂ ಕೂಡ ಕೈಗೂ ಅಂಟೋದಿಲ್ಲ, ತುಂಬ ಗಟ್ಟಿ ಅಂತಲೂ ಅನಿಸೋದಿಲ್ಲ, ತುಂಬ ಸಾಫ್ಟ್ ಅಂತಲೂ ಅನಿಸೋದಿಲ್ಲ, ಒಂದು ಮೀಡಿಯಮ್ ಆಗಿದೆ. ಇದನ್ನು ಒಂದು ಸೈಡಿಗೆ ಇಟ್ಬಿಟ್ಟು ಇಲ್ಲಿ ಎಣ್ಣೆನೂ ಕೂಡ ಕಾಯೋಕೆ ಇಟ್ಬಿಡ್ತೀನಿ. ಇದು ಕಾಯೋ ಅಷ್ಟರಲ್ಲಿ ನಾವು ರೆಡಿ ಮಾಡೋ ಇಟ್ಕೊಂಡಿರೋ ಹಿಟ್ಟನ್ನು ಉಂಡೆಗಳನ್ನಾಗಿ ನಾನಿಲ್ಲಿ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಹಿಟ್ಟನ್ನು ಕಲಸಿ ಸ್ವಲ್ಪ ಹೊತ್ತು ಇಡಬೇಕು ಅನ್ನೋದೆಲ್ಲ ಏನಿಲ್ಲ, ತಕ್ಷಣಕ್ಕೇ ಅಲ್ಲೇ ಕಲಸಿ ಅಲ್ಲೇ ಮಾಡ್ಬೋದು. ನಾನಿವಾಗ ಅದನ್ನೇ ಮಾಡ್ತಿರೋದು, ನಾನು ಏನು ಇಲ್ಲಿ ನೆನೆಸಿಲ್ಲ. ಹಿಟ್ಟನ್ನು ತಕ್ಷಣಕ್ಕೇ ಕಲಸಿ ನಾನಿವಾಗ ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಚಪಾತಿನ ಲಟ್ಟಿಸ್ತೀವಲ್ಲ, ಅದೇ ರೀತಿ ಲಟ್ಟಿಸ್ಕೋತಾ ಇದ್ದೀನಿ. ಲಟ್ಟಿಸ್ಲಿಕ್ಕೆ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನಿಮಗೇನಾದರೂ ಲಟ್ಟಿಸುವಾಗ ಕೈಗೆ ಅಂಟುತ್ತೆ ಅಂತೇನಾದರೂ ಅನಿಸಿದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ನೀವಿಲ್ಲಿ ಹಾಕ್ಕೊಂಡು ಎಷ್ಟು ತೆಳುವಾಗಿ ಲಟ್ಸೋಕ್ಕಾಗುತ್ತೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ನಾನಿದನ್ನು ಇಷ್ಟೊಂದು ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ. ನಂತರ ನಾನು ಇದಕ್ಕೆ ಒಂದು ಫೋರ್ಕ್ನಿಂದ ಈ ರೀತಿ ಚುಚ್ಚಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಯಾಕಂತಂದರೆ ನಾವು ಎಣ್ಣೆಗೆ ಬಿಡುವಾಗ ಅದು ಉಬ್ಕೋಬಾರ್ದು ಪೂರಿ ಥರ. ಹಾಗಾಗಿ ಈ ರೀತಿ ಒಂದು ಸತಿ ನಾವು ಚುಚ್ಚಿದ್ರೆ ಅದು ಉಬ್ಬಲಿಕ್ಕೆ ಆಗೋದಿಲ್ಲ. ಅದಾದ ನಂತರ ನಾನಿಲ್ಲಿ ಒಂದು ಗ್ಲಾಸ್ ಅಥವಾ ಬೌಲ್ ಏನು ಬೇಕಾದರೂ ತೊಗೋಬೋದು, ಒಂದೇ ಶೇಪಲ್ಲಿ ಬರಬೇಕು ಅಂತ ನಾನಿಲ್ಲಿ ಗ್ಲಾಸ್ನಿಂದ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡ್ಕೊಂಡು ಇದನ್ನೆಲ್ಲ ತೆಗೆದುಬಿಡ್ತೀನಿ, ಎಕ್ಸ್ಟ್ರಾ ಇಟ್ಟಿರೋದನ್ನೆಲ್ಲ. ಮತ್ತೊಂದು ಕಡೆ ಎಣ್ಣೆನೂ ಕೂಡ ಕಾದಿದೆ. ಹಾಗಾಗಿ ನಾನಿಲ್ಲಿ ಲಟ್ಸಿರ್ತಕ್ಕಂಥ ನುಪ್ಪಿಟ್ಟುಗಳನ್ನು ಒಂದೊಂದನ್ನಾಗೆ ಬಿಡ್ತಾ ಬರ್ತಾ ಇದ್ದೀನಿ. ಒಂದ್ರ ಮೇಲೆ ಒಂದು ಬಿಡಬೇಡಿ, ಪಕ್ಕ ಪಕ್ಕದಲ್ಲಿ ಬಿಡ್ತಾ ಇರಿ. ಇದೇನು ಬೇಯಲಿಕ್ಕೆ ತುಂಬ ಹೆಚ್ಚು ಟೈಮ್ ತಗೊಳ್ಳೋದಿಲ್ಲ, ಒಂದು ಎರಡು ಮೂರು ನಿಮಿಷ ಸಾಕಾಗ್ಬಿಡುತ್ತೆ. ನೋಡಿ, ಇವಾಗ ನಾನು ಇದನ್ನು ತಿರುವಾಕೋತಾ ಇದ್ದೀನಿ. ಸ್ವಲ್ಪ ಇದು ಕಲರ್ ಚೇಂಜ್ ಆಗಬೇಕು, ಹಾಗೆ ಬಬಲ್ಸ್ ಎಲ್ಲ ಕಡಿಮೆ ಆದರೆ ಇದು ಸರಿಯಾಗೋಗುತ್ತೆ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನೇನು ತುಂಬ ಹೊತ್ತೆಲ್ಲ ಬೇಯಿಸಬೇಕು ಅನ್ನೋದೆಲ್ಲ ಏನಿಲ್ಲ, ಜಸ್ಟ್ ಒಂದು ಎರಡು ನಿಮಿಷ ಆ ಕಡೆ ಈ ಕಡೆ ತಿರುವಾಕಿದ್ರೆ ಸಾಕಾಗುತ್ತೆ. ನಂತರ ನಾನಿಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಹಿಟ್ಟುಗಳನ್ನು ಕೂಡ ಇದೇ ರೀತಿಯಾಗಿ ನಾನು ಲಟ್ಟಿಸಿ ಇದೇ ರೀತಿ ಎಣ್ಣೆಗೆ ಬಿಟ್ಕೋತಾ ಇದ್ದೀನಿ. ನೋಡಿ, ಒಂದು ಕಪ್ ಗೋಧಿ ಹಿಟ್ಟಿನಿಂದ ಎಷ್ಟೆಲ್ಲ ನುಪ್ಪಿಟ್ಟನ್ನ ಮಾಡ್ಬೋದು ಅಂತ ನಾನು ಇದನ್ನು ಒಂದು ಸತಿ ಮುರಿದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇದನ್ನು ಪ್ರೆಸ್ ಮಾಡಿದ್ರೆ ತುಂಬ ಗಟ್ಟಿ ಅಂತ ಏನು ಅನ್ನಿಸ್ತಾ ಇಲ್ಲ, ಹಾಗೆ ಮುಟ್ಟಿದ ತಕ್ಷಣ ಬ್ರೇಕ್ ಆಗ್ತಾಯಿದೆ, ಹಾಗೆ ಕ್ರಿಸ್ಪಿಯಾಗೂ ಕೂಡ ಇದೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿದೆ. ಯಾವ ರೀತಿ ಬಂತು ಅಂತ ನನಗೂ ಕೂಡ ಕಮೆಂಟ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.